ಈ ರಂಗಭೂಮಿಯ ಒಂದು ಹಿನ್ನೆಲೆಯಿಂದ ಏನು ಡಾಕ್ಟರ್ ರಾಜ್ಕುಮಾರ್ ಅವರು ಬಂದರು, ಆ ಒಂದು ಸ್ಟ್ರಗ್ಲಿಂಗ್ ಏನಿತ್ತು, ಊಟಕ್ಕಾಗಿ ಹೋರಾಟ, ಹೊಟ್ಟೆ ತುಂಬಿಸ್ಕೊಳ್ಳೋಕ್ಕಾಗಿ ಹೋರಾಟವನ್ನು ಭಾಳಷ್ಟು ರಾಜ್ಕುಮಾರ್ ಅವರು ಮಾಡಿದ್ರು. ಬಹಳ ಹಂತದವರೆಗೂ ಒಂದು ಸಿನಿಮಾದಲ್ಲಿ ನಾಯಕ ಆಗೋಕ್ಕೆ ಅವರಿಗೆ ಹೀಗೆ ಆರಾಮವಾಗಿ ಅವಕಾಶ ಸಿಕ್ಕಲಿಲ್ಲ. ದೊಡ್ಡ ದೊಡ್ಡ ಪಾತ್ರಗಳನ್ನು ಮಾಡ್ತಾ ನಾಟಕಗಳಲ್ಲಿ ಬಹಳಷ್ಟು ವರ್ಷಗಳ ಕಾಲ ರಂಗಭೂಮಿಯಲ್ಲಿ ಅವರು ತಮ್ಮ ಜೀವನವನ್ನು ಸವೆಸಿದ್ದಾರೆ. ಅದ್ರ ಬಗ್ಗೆ ಒಂದಷ್ಟು ಹೇಳಿ ಸರ್.
ಇಲ್ಲ, ನನ್ನ ಮತ್ತು ಅವರ ಸಂಪರ್ಕ ಬಂದಿದ್ದನ್ನು ಹೇಳಿದ್ನಲ್ಲ ಇಲ್ಲಿಂದ ಅಂತ.
ಹ್ಞೂ ಹ್ಞೂ
ಸೊ ಬಾಲ್ಯದ ಬಗ್ಗೆ ಮತ್ತೊಂದ್ರ ಬಗ್ಗೆ ಏನೋ ಇದೆ, ಅದೆಲ್ಲ ಓದಿ ತಿಳ್ಕೊಂಡಿರೋದ್ರಿಂದ ಅಥವಾ ಇಲ್ಲ ಪತ್ರಿಕೆಯಲ್ಲೆಲ್ಲ ಮಾತಾಡಿದ್ರಿಂದ ನಾನು ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲದ, ನನಗೆ ನೇರವಾಗಿ ಗೊತ್ತಿಲ್ಲದ ಯಾವ ವಿಷಯ ಕೂಡ ನಾನು ಹೇಳಕ್ ಹೋಗಲ್ಲ.
ಹ್ಞೂ ಹೌದು, ಸರಿ ಸರ್,
ಅಂದರೆ ನಿಮಗೆ ಎಷ್ಟು ಗೊತ್ತೋ ಅಷ್ಟೇ ನಂಗೆ ಗೊತ್ತಿರೋಕ್ಕೆ ಸಾಧ್ಯ. ಯಾಕಂದರೆ ಎಲ್ಲೋ ಪುಸ್ತಕದೆಲ್ಲ ಓದಿರ್ತೀವಿ, ಮತ್ತೊಂದು ಓದಿರ್ತೀವಿ.
ಹೌದು. ಹ್ಞೂ
ನಾನು ಕಂಡಾಗ ರಾಜ್ಕುಮಾರ್ ಆಗಲೇ ರಾಜ್ಕುಮಾರ್ ಆಗ್ಬಿಟ್ಟಿದ್ರು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ನನಗೆ ಅವ್ರ ಸಂಪರ್ಕ. ಆದ ರಾಜ್ಕುಮಾರ್ ಆದ್ಮೇಲೂ ಸಹ ಅವರು ಎಷ್ಟು ದೊಡ್ಡ ಮನುಷ್ಯ ಅಂತ ನಾನು ಹೇಳಕ್ ಪ್ರಯತ್ನ ಪಡ್ತಿದ್ದೀನಿ. ಆಮೇಲೆ ಇವತ್ತು ದೊಡ್ಡ ದೊಡ್ಡ ಕಲಾವಿದರು ಅಂತಂದರೆ ನೋಡಿ ಗಿರಿಜಾ, ಒಂದು ವಿಷಯ ನೀವು ಅರ್ಥ ಆಗಬೇಕು. ಇಡೀ ಚಲನಚಿತ್ರರಂಗದಲ್ಲಿ ಈ ಎರಡು ಥರ ಕಲಾವಿದರಿದ್ದಾರೆ. ಒಬ್ಬರು ತಾರಾ ಕಲಾವಿದರು, ಸ್ಟಾರ್ಸ್, ಇನ್ನೊಬ್ಬರು ಬರೀ ಕಲಾವಿದರು. ಈ ತಾರಾ ಕಲಾವಿದರು ಯಾರು ಅಂತಂದ್ರೆ ಯಾರು ಕೈ ಬೀಸೋ ಕಲಾವಿದರು ಇರ್ತಾರಲ್ಲ ಅವರು ಸ್ಟಾರ್ಸ್. ಈ ಸ್ಟಾರ್ ಏನು ಅಂತಂದ್ರೆ ಬಹಳ ಮಿಂಚುತ್ತೆ, ಆದರೆ ಯಾವಾಗಲೂ ಹೊರಟೋಗುತ್ತೆ. ಈ ಕಲಾವಿದ ಇದೆಲ್ಲ ಕೈ ಎತ್ತಲ್ಲ, ಆದರೆ ಅವನು ಶಾಶ್ವತವಾದ ಕಲಾವಿದ. ನಮ್ಮ ಆ ಥರ ಬಹಳ ಕಡಿಮೆ ಜನ ಇದ್ದಾರೆ, ಸ್ಟಾರ್ಸ್ ಬಹಳ ಜನ ಇದ್ದಾರೆ. ಹಿಂದಿಯ ಅಶೋಕ್ ಕುಮಾರ್, ಕನ್ನಡದ ಅಶ್ವಥ್, ರಾಜ್ಕುಮಾರ್, ಈ ಥರದವರು ಕಲಾವಿದರಿದ್ದಲ್ಲ.
ನರಸಿಂಹರಾಜು.
ಇವರೆಲ್ಲ ಸಿಗೋದು ಬಹಳ ಬಹಳ ಕಡಿಮೆ. ಬಹಳ ಕಡಿಮೆ ಅಂತಂದರೆ ಅವರು ಕಲಾ ಅನ್ನೋದು ಕೂಡ ಒಂದು ಕಾಯಕ. ಏನು BASAVANNA ಹಿಂದೆ ಹೇಳಿದ್ನೋ, ಕಾಯಕ ಅನ್ನೋದಿದೆಯಲ್ಲ, ಕಾಯಕ ಪವಿತ್ರವಾಗಿರ್ಬೇಕು. ನೀವು ಏನು ಕೆಲಸವಾದ್ರು ಮಾಡಿ, ಆ ಕಾಯಕ ಪವಿತ್ರವಾಗಿರಬೇಕು. ಇಲ್ಲಿ ರಾಜ್ಕುಮಾರ್ ಹೇಳಿದಂದ್ರೆ ಅವರ ಅಭಿನಯವನ್ನ ಅದೊಂದು ಪವಿತ್ರವಾದ ಕಾಯಕ. ರಾಘವೇಂದ್ರ ಸ್ವಾಮಿಯ ರಾಘವೇಂದ್ರ ಮಹಾತ್ಮೆ ಚಲನಚಿತ್ರ ಆಗುತ್ತೆ, ಆಗ ರಾಘವೇಂದ್ರ ಪಾತ್ರ ಮಾಡ್ತಾರೆ. ಅವ್ರಿಗನ್ಸುತ್ತೆ ಯಾರೂ ಹೇಳಲಿಲ್ಲ, ಅವ್ರಿಗೆ ಒಂದು ತೀರ್ಮಾನ ತಗೊಂಡ್ರು. ಏನು ಅಂತಂದ್ರೆ ಆ ಚಿತ್ರ ಆರಂಭ ಆಗಿ ಮುಗಿಯೋವರೆಗೂ ತಾವು ಮಾಂಸಾಹಾರಿ ಅಲ್ಲ, ತಾವು ಯಾವುದೇ ದುಶ್ಚಟಗಳು ಮತ್ತೊಂದು ಆ ಥರದ್ದು ಏನೂ ಮಾಡಲ್ಲ ಅಂತ ಒಂದು ವ್ರತದ ಥರ ಇದು ಒಬ್ಬ ಆಕ್ಟ್ರಿ ಥರ ಮಾಡ್ತಾರೆ ಅಂತ ನಿಮ್ಗೆ ಅನ್ಸುತ್ತಾ? ಇವತ್ತಿನ ಆಕ್ಟರ್ಸ್ ನೋಡಿ, ಯಾವ ಪಾತ್ರ ಯಾವಾಗ ಬೇಕಾದ್ರೂ ಮಾಡ್ತಾರೆ, ಋಷಿ ಪಾತ್ರನೂ ಮಾಡ್ತಾರೆ, ಮತ್ತನೂ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಅವ್ರಿಗೇನು ಅನ್ಸಲ್ಲ, ಅದು ಪವಿತ್ರ. ಒಂದು ಚಲನಚಿತ್ರದ ಅಭಿನಯವೂ ಒಂದು ದೊಡ್ಡ ಕಾಯಕ ಮತ್ತು ಪವಿತ್ರವಾದ ಕಾಯಕ ಅಂತ ಹೇಳಿದ್ದು ರಾಜ್ಕುಮಾರ್. ಈ ಥರದ ಅನೇಕ ಸಂದರ್ಭಗಳಿವೆ. ರಾಘವೇಂದ್ರ ಮಹಾತ್ಮ ಮುಗಿಯೋವರೆಗೂ, ಸಿನಿಮಾ ತಯಾರಾಗೋವರೆಗೂ ಅವರು ಅತ್ಯಂತ ಮಡಿಯಲ್ಲಿದ್ದರು, ಅತ್ಯಂತ ಊಟದಲ್ಲಿ ಹಾಕೊಳ್ಳಿ, ಉಪಚಾರದಲ್ಲಿ, ಯಾವುದೇ ವಿಷಯದಲ್ಲಿ ತಗೊಳ್ಳಿ, ಅವರು ಸ್ವತಃ ತಾವೇ ರಾಘವೇಂದ್ರ ಸ್ವಾಮಿಯ ಹಾಗೆ ನಡೆದುಕೊಂಡ್ರು. ಇದಕ್ಕಿಂತ ಒಳ್ಳೆ ಮಾತೇನು ಅಂತ ಕಾಯಕ ಅಂದ್ರೆ ಇದೆ ಅಲ್ವಾ, ಅದನ್ನು ಪಾಲಿಸಿದವರು ರಾಜ್ಕುಮಾರ್ ಅವರು.
ಸರ್, ಈಗ ನಾವು ನಮ್ಮ ಕಾರ್ಯಕ್ರಮ ಅಣ್ಣ ನಿಮ್ಮ ನೆನಪಿನಲ್ಲಿ ಅಂತ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಪ್ರತಿಯೊಬ್ಬರು ಅಣ್ಣ ಅಣ್ಣ ಅಂತ ಕರೀತಾ ಇದ್ದಾರೆ. ಈ ದೊಡ್ಡ ಅಭಿಮಾನಿ ಬಳಗವನ್ನು ಅವರು ಹೊಂದಿದ್ರು. ಒಬ್ಬ ಓದು ಬರಹ ಏನು ಗೊತ್ತಿಲ್ಲದೆ ಇರುವಂಥ ಒಬ್ಬ ಸಾಮಾನ್ಯ ವ್ಯಕ್ತಿಯಿಂದ ಹಿಡಿದು ಯೂನಿವರ್ಸಿಟಿಯಲ್ಲಿರುವಂಥ ಪ್ರೊಫೆಸರ್ಗಳು ಸಹ ಡಾಕ್ಟರ್ ರಾಜ್ಕುಮಾರ್ ಅವರನ್ನು ಇಷ್ಟಪಡ್ತಾರೆ. ಅಲ್ಲಿ ಈ ಕಲೆಯನ್ನು ಇಷ್ಟಪಡೋಕ್ಕೆ ಓದು ವಿದ್ಯೆ ಅನ್ನೋಂಥದ್ದು ಮಧ್ಯೆ ಬರುವಂಥದ್ದೇ ಅಲ್ಲ. ಈ ದೊಡ್ಡ ಅಭಿಮಾನಿ ಬಳಗವನ್ನು ಅವರು ಕೇವಲ ಚಲನಚಿತ್ರ ನಟರಾಗಿ ಪಡ್ಕೊಂಡ್ರು ಅನ್ನೋದು ಅಷ್ಟೊಂದು ಸರಿಯಲ್ಲ ನನ್ನ ಪ್ರಕಾರ. ಅದನ್ನು ಹೊರತುಪಡಿಸಿ ಒಂದು ಮಹಾನ್ ವ್ಯಕ್ತಿತ್ವವನ್ನು ರಾಜ್ಕುಮಾರ್ ಅವರು ರೂಪಿಸ್ಕೊಂಡಿದ್ರು. ಅವರ ಒಂದು ಪರ್ಸ್ನಾಲಿಟಿ, ಅವರ ಒಂದು ಗುಣ, ಆ ಗುಣದಿಂದ ಸರಳತೆ ನೀವೇನಾದರೂ ಕರಿಬಹುದು. ಆ ಕಾರಣಕ್ಕಾಗಿ ನಾವು ರಾಜ್ಕುಮಾರ್ ಅವ್ರನ್ನ ಹೋಗ್ತೀವಿ, ಅಪ್ಕೊಳ್ತೀವಿ, ಮಾತಾಡ್ತೀವಿ, ಅಣ್ಣ ಅಣ್ಣ ಅಂತ ಕರಿತೀವಿ. ಏನಂತ ವಿಶೇಷವಾದಂಥ ವ್ಯಕ್ತಿತ್ವ, ಇನ್ನೊಂದಷ್ಟು ವಿಚಾರದ್ರ ಬಗ್ಗೆ ಹೇಳಿ ಸರ್.
ಇದು ನನ್ನ ಪ್ರಕಾರ ರಾಜ್ಕುಮಾರ್ ಅವರ ವ್ಯಕ್ತಿತ್ವಕ್ಕೆ, ಒಳ್ಳೆಯ ವ್ಯಕ್ತಿತ್ವಕ್ಕೆ ಪೂರಕವಾದ ಪ್ರಶ್ನೆ. ಯಾಕೆ ಅವರು ಅಣ್ಣ ಅಂತ ಎಲ್ಲರೂ ಕೂಗ್ತಾರೆ? ಅಣ್ಣ ಅಂತ ಕರೆಸ್ಕೊಳ್ಳೋಂಥ ವಿಶೇಷವಾದ ಲಕ್ಷಣ ಅವರಲ್ಲಿ ಏನಿತ್ತು ಅಂತ. ಮಿಕ್ಕಿದ ಒಂದು ಶೂಟಿಂಗ್ ಹೋದರೆ ಈ ಸಿನಿಮಾ ಆ ಕಥಾನಾಯಕ ಇರ್ತಲ್ಲ, ಹೀರೋ ಅನ್ನೋ ಪದ ಉಪಯೋಗಿಸ್ತಲ್ಲ, ಅಥವಾ ಹೀರೋಯಿನ್ ಇರ್ತಾರಲ್ಲ, ಹೀರೋಯಿನ್ ಸಹಜವಾಗಿ ಹೆಂಗಸು ತಾಪತ್ರೆ, ಅವರು ಮೂರು ಕಾಂಪ್ಲಿಕೇಟೆಡ್, ಹೀರೋಗಿಂತ ಹೀರೋಯಿನ್ಗಳು ಬಹಳ ಕಾಂಪ್ಲಿಕೇಟೆಡ್. ಅವ್ರಿಗೆ ಯಾರೋ ಮೂರು ಜನ ಅಸಿಸ್ಟೆಂಟ್ ಇರ್ತಾರೆ, ಸಪ್ರೇಟ್ ಟೇಬಲ್ ಇರುತ್ತೆ, AC ಇರಬೇಕಾಗುತ್ತೆ, ಅವ್ರು ಏನೋ ಮೆನು ಕೊಟ್ಟಿರ್ತಾರೆ, ಇಂಥ ಜ್ಯೂಸ್ ಬೇಕು, ಇಂಥ ಊಟ ಬೇಕು ಅಂಥದ್ದು ಅಂತ ಇವರು ಕೊಡ್ತಾ ಹೋಗ್ತಾರೆ. ಮಿಕ್ಕ ಎಲ್ರಿಗೂ ಕೂಡ ಅಲ್ಲಿ ಮಾಮೂಲಿ ಊಟ, ಪ್ರೊಡಕ್ಷನ್ ಊಟ ಅಂತಾರೆ ಅದನ್ನು, ಪ್ರೊಡಕ್ಷನ್ ಊಟ ಕೊಡ್ತಾರೆ. ಆದರೆ ಮತ್ತೆ ರಾಜ್ಕುಮಾರ್ ಅವರು ಯಾವ ಚಲನಚಿತ್ರದಲ್ಲಿ ಪಾತ್ರ ಮಾಡಿದ್ರು ಕೂಡ ಅವರ ಬ್ರೇಕ್ನಲ್ಲಿ ಊಟ ಮಾಡ್ತಾಯಿದ್ರು, ಎಲ್ಲರೂ ಕೂಡಿಸ್ಕೊಂಡು ಆ ಕ್ಯಾಮ್ರಾಮನ್ ಅವ್ರೇನು ಊಟ ಮಾಡ್ತಾರೋ ನಾನು ಅದೇ ಊಟ ಮಾಡ್ತೇನೆ, ಆ ಲೈಟ್ ಬಾಯ್ಸ್ ಏನು ಕೆಲಸ ಮಾಡೋ ಅಂದರೆ ಎಲ್ಲರೂ ಒಟ್ಟಿಗೆ ಇಡೀ ಉದ್ಯಮ ಪ್ರತಿಯೊಬ್ಬರು ಅವ್ರವ್ರ ಕಾಯಕ ಮಾಡ್ತಾ ಇದ್ದಾರೆ ಅಂತ ಹೇಳಿದ ಪುಣ್ಯಾತ್ಮ ಮತ್ತೆ ರಾಜ್ಕುಮಾರ್. ಈ ಕೆಲಸ ಯಾರು ಮಾಡಿದ್ರು ಹೇಳಿ? ಕನ್ನಡ ಚಲನಚಿತ್ರ ಉದ್ಯಮದಲ್ಲಿ ಯಾರು ಎಲ್ಲರನ್ನು ಬರೀ ನನ್ನ ಜೊತೆ ಊಟ ಮಾಡಿ ಅಂತ ಹೇಳಿದೊಬ್ಬ ನಾಯಕ ನಟನ ಹೆಸರು ಹೇಳಿ. ನೀವು ಹೇಳಿದ್ರೆ ನಾನು ಇನ್ನೇನು ಮಾಡಲ್ಲ, ಅವ್ರಿಗೆ ನಮಸ್ಕಾರ ಮಾಡ್ತೀನಿ, ನೀವು ಮಾಡಿದ್ರ ಅಂತ. ಸೊ ಏನಾಗುತ್ತೆ, ಒಬ್ಬ ನಾಯಕ ನಟ ಆ ಕೆಲಸ ಮಾಡಿದ್ರೆ ಅಲ್ಲಿರೋ ಪ್ರೊಡಕ್ಷನ್ ಬಾಯ್ಸ್, ಅಲ್ಲಿರೋ ಕ್ಯಾಮ್ರಾಮನ್, ಅಲ್ಲಿರೋ ಲೈಟ್ನವರು, ಅಲ್ಲಿರೋ ಟೆಕ್ನಿಷಿಯನ್ಸ್, ಅವ್ರಿಗೆಲ್ಲರೂ ರಾಜ್ಕುಮಾರ್ ಒಬ್ಬರು ದೇವರಾಗ್ಬಿಡ್ತಾರೆ. ಯಾಕೆ ಅಂದರೆ ಅವ್ರಿಗೆ ಮೊದಲನೇ ಸಾರಿ ತಾವೂ ಕೂಡ ಮುಖ್ಯ, ಒಬ್ಬ ರಾಜ್ಕುಮಾರ್ ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ನಾನು ಆಗಿದ್ದೀನಿ, ನನಗೆ ಅವ್ರ ಜೊತೆ ಊಟ ಮಾಡಿದ್ದು ಅನ್ನೋ ಭಾವನೆ ಕೊಟ್ಟವರು ರಾಜ್ಕುಮಾರ್. ಸ್ಟೇಜ್ ಮೇಲೆ ಮಾತಾಡೋಕ್ಕೆ ಹೋಗ್ತಾರೆ, ಮಾತಾಡೋಕೆ ಹೋಗಿದ್ರೆ ಸಾಮಾನ್ಯವಾಗಿ ಹೇಳ್ತಾ ಇದ್ದು, ನಾನು ಏನೂ ಕಲ್ತಿಲ್ಲ, ಅವ್ರು ಬಂದು ದೊಡ್ಡ ಪ್ರೊಫೆಸರ್ ಥರ ಹೇಳ್ತಾ ಇರಲಿಲ್ಲ, ಯಾವಾಗಲೂ ಅವರು ಹೇಳ್ತಾ ಇದ್ದಿದ್ದು ನಾನು ನಿಮ್ಮಷ್ಟು ಕಲ್ತಿಲ್ಲ, ನಿಮ್ಮಷ್ಟು ಓದಿಲ್ಲ ಅನ್ನೋದು ಹೇಳಿ ಏನೋ ಒಂದಿಷ್ಟು ಬಣ್ಣ ಹಾಕ್ಕೊಂಡು ಒಂದಿಷ್ಟು ಪಾತ್ರ ಮಾಡ್ಕೊಂಡು ಬಂದೆ, ನೀವು ನನ್ನ ಬೆಳೆಸಿದ್ರಿ ಅನ್ನೋ ಮಾತಾ ಹೇಳ್ತಾ ಇದ್ರೆ ಹೊರತು ಎಂದೂ ಕೂಡ ತಾವು ಅವ್ರಿಗಿಂತ ಜನಗಳಿಗಿಂತ ದೊಡ್ಡ ಬುದ್ಧಿವಂತರು, ಜನಗಳಿಗಿಂತ ಮಹಾನ್ ಕಲಾವಿದ ಅಂತ ಎಂದೂ ಹೇಳಿಲ್ಲ ರಾಜ್ಕುಮಾರ್. ಅದೊಂದು ವಿಚಿತ್ರ. ರಾಜ್ಕುಮಾರ್ ಯಾವಾಗಲೂ ನಿಮ್ಗಿಂತ ಸಣ್ಣವನು ಅಂತ ಹೇಳ್ತಿದ್ರು. ಅದು ಹೇಳಿದಷ್ಟು ಜನ ಅವ್ರನ್ನ ಎತ್ತರಕ್ಕೆ ಏರಿಸ್ತಾ ಇದ್ರು. ಅವರ ಹಂಬಲ್ನೆಸ್ ಇದೆಯಲ್ಲ, ಅದು ಸಹಜವಾಗಿ ಮಾಡ್ತಾ ಇದ್ರು, ಸಹಜವಾಗಿ ಮಾಡ್ತಾ ಇದ್ರು ಕೂಡ ಅಂದರೆ ಕೃತ್ರಿಮ ಅಲ್ಲ.
ಅವರು ಅದನ್ನು ಪ್ರತಿ ಸಾರಿ ಅವರೆಲ್ಲ ಡ್ಯಾನ್ಸು ಮತ್ತೊಂದು ಎಲ್ಲ ಮಾಡಬೇಕಾದ್ರೆ ಅಲ್ಲಿರೋ ಯಾರೋ ಬಂದರು ಏನೋ ಮಾಡಿದ್ರು ಓಡಿಸೋದು ಮತ್ತೊಂದು ಹಾಗೆ ಮಾಡ್ತಾರಲ್ಲ ಅವರು, ಎಲ್ಲಿಯೋ ಅವ್ನಿಗೊಂದು ಮರ್ಯಾದೆ ಕೊಡ್ತಾಯಿದ್ರು.
ಹ್ಞೂ
ನಾನು ಅದೇ ನಾನು ಇವತ್ತು ಮಾತಾಡೋದಿಲ್ಲ ನನ್ನ ಅನುಭವದ ಮೇಲೆ, ಇನ್ನೊಬ್ಬರ ಅನುಭವ ಅಲ್ಲ. ಶಿವಮೊಗ್ಗದಲ್ಲಿ ಚಲನಚಿತ್ರ ಪ್ರಶಸ್ತಿ ಪ್ರದಾನ ಸಮಾರಂಭ ಆಯಿತು. ಸುಮಾರು 1970ರಿಂದ ಯಡಿಯೂರಪ್ಪನವರು ಇರೋವರೆಗೂ ರಾಜ್ಯ ಸರ್ಕಾರದ ಎಷ್ಟು ಚಲನಚಿತ್ರ ಪ್ರಶಸ್ತಿ ಪ್ರದಾನಗಳ ಸಮಾರಂಭ ಆಯಿತು ಅದಷ್ಟು ವಿನ್ಯಾಸ ವಾರ್ತಾ ಇಲಾಖೆಯ ಪರವಾಗಿ ಮಾಡಿದವನು ನಾನು.
ಬಹಳ ನನಗೂ ಹೆಮ್ಮೆ ಇದೆ ಸರ್.
ಪ್ರತಿಯೊಂದು ಕಾರ್ಯಕ್ರಮ ಮಾಡಿದವನು ನಾನು.
ಹಾಂ,
ಶಿವಮೊಗ್ಗದಲ್ಲಿ ಸಮಾರಂಭ, ಸಿಕ್ಕಾಪಟ್ಟೆ ಜನ, ಭಾಳ ಅಚ್ಚುಕಟ್ಟಾದ ಕಾರ್ಯಕ್ರಮ. ರಾಜ್ಕುಮಾರ್ ನಿಂತ್ಕೊಂಡು ಮಾತಾಡೋಕ್ಕೆ ಶುರು ಮಾಡಿದ್ರು. ನೋಡಿ, ನೀವು ಈ ರಾಜ್ಕುಮಾರನ್ನ ನೋಡ್ಬಿಟ್ಟು ಆಹಾ ಓಹೋ ಎಂಥ ನಟ, ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು ಅಂತ ನೀವು ಏನು ಮಾಡ್ಬಿಡ್ತೀರಿ ಅಂತ. ಅಲ್ಲಿ ಕೆಳಗಡೆ ಕುಳಿತಿಲ್ಲ ಕಪ್ಪಣ್ಣವರು, ಅವರು ಇಂದ್ರಲೋಕ ಸೃಷ್ಟಿ ಮಾಡಿಬಿಟ್ಟಿದ್ದಾರೆ. ಸೃಷ್ಟಿ ಮಾಡಿ ಮೂಲೆಗೆ ಹೋಗ್ಬಿಡ್ತಾರೆ. ನಾವು ಬಂದು ಕುಂದು ಜಮಾಯಿಸ್ಬಿಟ್ಟು ನೀವೆಲ್ಲ ಏನು ಮಾಡ್ತೀರಾ, ಆಹಾ ರಾಜ್ಕುಮಾರ್ ಅಂತೀರಿ. ರಾಜ್ಕುಮಾರ್ ನನ್ನ ಹೆಸರು ಹೇಳಿದ್ರು ಅಂತಲ್ಲ, ಒಬ್ಬ ಯಾರೋ ಬ್ಯಾಕ್ ಸ್ಟೇಜ್ ವರ್ಕರ್ ಇರ್ತಾರಲ್ಲ, ಅವನ್ನ ಗುರುತಿಸಿ ಅವ್ರು ಕ್ರಿಯೇಟ್ ಮಾಡಿದ ಸ್ಟೇಜ್ ಮೇಲೆ ನಾನು ಕುಣಿತಾ ಇದ್ದೀನಿ, ಸೊ ನನ್ನ ಯಶಸ್ಸಿಗೆ ಅವನ ಕಾರಣ ಅಂತ ಹೇಳೋಂಥ ಇದು ಪ್ರೈವೇಟ್ ಆಗಲ್ಲ, ಖಾಸಗಿ ಆಗಲ್ಲ, ಸಾರ್ವಜನಿಕವಾಗಿ ಹೇಳ್ತಾರಲ್ಲ, ಅದು ಅದ್ಭುತ ಅಲ್ವಾ?
ಸಾರ್ವಜನಿಕವಾಗಿ.
ಆ ಥರದ ಗುಣಗಳಿಂದ ಎಲ್ಲರೂ ಅವನ್ನ ಅಣ್ಣ ಅಂತ ಕರೆದ್ರು. ಅವರ ನಡತೆ, ಅವರ ಮಾತಿದೆಯಲ್ಲ, ಅದರಿಂದ ಅವ್ರನ್ನ ಅಣ್ಣ ಅಂತಂದ್ರು. ಆ ಶಿವಮೊಗ್ಗದಲ್ಲಿ ಅದಾಯಿತು. ಅದು ಹೇಳಿದ್ರು. ನನಗೂ ಮುಜುಗರ, ಜನ ಎಲ್ಲ ನಾನೇನೋ ಮಹಾ ದೊಡ್ಡ ಮನುಷ್ಯ, ಅಷ್ಟೊತ್ತರೆಗೂ ಯಾರೋ ಕೊಳ್ಕೊಳ್ಕಾಗಿ ಕಪ್ಪಾಗಿ ಎಲ್ಲ ಕುಳಿತಿದ್ದೆ, ಯಾರೂ ಕೇಳಲಿಲ್ಲ. ರಾಜ್ಕುಮಾರ್ ಹೇಳಿದ್ಮೇಲೆ ಅದೇ ನನಗೆಲ್ಲ ಮರಿ ಅದೇ ಅಣ್ಣ ಯಾಕೆ ಅಂತ ಹೇಳ್ತೀವಿ ಅಂತಂದ್ರೆ, ನನಗೆ ನಾನು ಸಾಯಂಕಾಲದಿಂದಲ್ಲ 3 ದಿವಸ ರಾತ್ರಿಯಿಂದ ಕುಳಿತಿದ್ದೀನಿ, ಯಾರೂ ಮಾತಾಡ್ಸಿಲ್ಲ.
ಹ್ಞೂ ಹ್ಞೂ
ರಾಜ್ಕುಮಾರ್ ಹೇಳಿದ ತಕ್ಷಣ ಅಂತ ಶುರು ಮಾಡಿದ್ರು. ನಾನೊಬ್ಬ ದೊಡ್ಡ ಕರಿ ರಾಜ್ಕುಮಾರ್. ಸೊ ಅದಾದ ಮೇಲೆ ಡಿನ್ನರ್ ಇರುತ್ತೆ, ಸ್ಟೇಟ್ ಡಿನ್ನರು.
ಹ್ಞೂ ಹ್ಞೂ
ಒಂದು ಪ್ರತಿ ಅವಾರ್ಡ್ ಫಂಕ್ಷನ್ ಆದ್ಮೇಲೆ ಡಿನ್ನರ್ ಇರುತ್ತೆ. ಅಲ್ಲಿ ಹೋಗಿ ತಿರ್ಗಾ ಕೇಳಿದ್ದಾರೆ, ಎಲ್ಲಿ ಕಪ್ಪಣ್ಣವ್ರು ಕಾಣಿಸಲ್ಲ ಅಂತ. ಇಲ್ಲ ಸರ್, ಕಪ್ಪಣ್ಣವರು ಇಲ್ಲಿ ಊಟಕ್ಕೆ ಎಂದೂ ಬಂದಿಲ್ಲ, ಅವ್ರು ಬರೋದಿಲ್ಲ, ಇಲ್ಲ ಕೆಲಸ ಮಾಡ್ತಾ ಇರ್ತಾರೆ. ಹೌದಾ, ಅವ್ರು ಬರ್ದಿದ್ರೆ ಏನಂತೆ, ನಾನೇ ಅವ್ರ ಮನೆಗೆ ಹೋಗಿ ಊಟಕ್ಕೆ ಹೋಗ್ತೀವಿ ಅಂದ್ಬಿಟ್ಟು ಮುಂದಿನ ವಾರ ಅವರು ಅವರ ಹೆಂಡತಿ, ಮಕ್ಕಳು ಬರಲಿಲ್ಲ, ವರದಪ್ಪ ಅವ್ರು ಕರ್ಕೊಂಡು ನಮ್ಮನೆಗೆ ಊಟಕ್ಕೆ ಬರ್ತಾರೆ.
ಹ್ಞೂ
ಗಂಡ ಹೆಂಡತಿ ವರದಪ್ಪ ಇವರೆಲ್ಲರೂ ಕೂಡ ಏನಕ್ಕೆ ಅಂತಾರೆ, ನೀವು ಬರ್ದೇ ಇದ್ರೆ ಪರವಾಗಿಲ್ಲ, ನಾವೇ ನಿಮ್ಮ ಮನೆಗೆ ಬರ್ತೀವಿ ಅಂತ ಬರ್ತಾರೆ ಅಂತ. ನೀವು ಇನ್ನೊಂದು ಚಲನಚಿತ್ರ ಇತಿಹಾಸದಲ್ಲಿ, ರಂಗಭೂಮಿ ಇತಿಹಾಸದಲ್ಲಿ ನಿಮ್ಗೆ ಆ ಥರ ಒಂದು ಗೊತ್ತಿದ್ರೆ ಹೇಳಿ. ಅದು ರಾಜ್ಕುಮಾರ್ ನೀವು ಕೇಳಿದ ಪ್ರಶ್ನೆ ಇದೆಯಲ್ಲ, ಯಾಕೆ ಅವರು ಅಣ್ಣ ಆಗ್ತಾರೆ, ಯಾಕೆ ಅವ್ರನ್ನ ಅಣ್ಣ ಅಂತ. ಸೊ ಇದು ಮಾಡಿದ್ಮೇಲೆ ನಾನೇನಾಗ್ತೀನಿ, ಇಡೀ ಜೀವಮಾನ ಅವರ ಗುಲಾಮನಾಗ್ತೀನಿ.
ನಾನು ಒಂದು ನಾಟಕ ಅಕಾಡೆಮಿ ಅಧ್ಯಕ್ಷ. ನಾಟಕ ಅಕಾಡೆಮಿ ಅಧ್ಯಕ್ಷನಾಗಿ ನಾನೊಂದು ಕಾರ್ಯಕ್ರಮ ಮಾಡಿದೆ. ರಾಜ್ಕುಮಾರ್ ತೀರ್ಕೊಂಡ್ರು. ತೀರ್ಕೊಂಡಾಗ ಅವತ್ತು ಆಗಿದ್ದ ಗದ್ದಲ ಗಲಾಟೆ ಇದೆಲ್ಲ ಅದು ನಾವೆಲ್ಲರೂ ತಲೆ ಬಗ್ಗಿಸುವಂಥ ವಿಷಯ. ನಮ್ಮ ನೆಚ್ಚಿನ ನಾಯಕನಿಗೆ, ನಮ್ಮ ನೆಚ್ಚಿನ ನಟನಿಗೆ, ನಮ್ಮ ನೆಚ್ಚಿನ ಅಣ್ಣನಿಗೆ ಒಂದು ಒಳ್ಳೆ ವಿದಾಯ ಕೊಡಲಿಲ್ಲ ಅಂತ ಅಕಾಡೆಮಿ ಅಧ್ಯಕ್ಷನಾಗಿ ನಾನು ಕಾರ್ಯಕ್ರಮ ಮಾಡಿದೆ.
ವಿದಾಯ ಕೊಡಲಿಲ್ಲ.
ಅಣ್ಣ ಕ್ಷಮೆ ಇರಲಿ, ಟೈಟ್ಲು ಅಣ್ಣ ಕ್ಷಮೆ ಇರಲಿ ಅಂತ ಅಂದ್ಬಿಟ್ಟು. ಕಲಾಕ್ಷೇತ್ರದ ಹಿಂದೆ ಸಂಸಬೈಲು ರಂಗಮಂದಿರ, ವಿಷ್ಣುವರ್ಧನ್ ಬಂದು ಮಾತಾಡಿದ್ರು, ಮತ್ತೊಬ್ಬರು ಎಲ್ಲರೂ ಬಂದು ಮಾತಾಡಿದ್ರು. ಅವತ್ತು ಬಹಳ ಬೆಸ್ಟಾಗಿ ಮಾತಾಡಿದ್ರು ಯಾರು ಅಂತಂದರೆ BJC ತಾಯಿ ಮಾಲ್ತಮ್ಮ ಅಂತ ಅಂದ್ಬಿಟ್ಟು. ಅವರು ಏಕವಚನದಲ್ಲೇ ರಾಜ್ಕುಮಾರ್ ನಮ್ಮ ಮುತ್ತಣ್ಣ ನಮ್ಮ ಕಂಪ್ನಿಲಿ ಮಾಡ್ತಿದ್ದ, ಆಮೇಲೆ ರಾಜ್ಕುಮಾರ್ ಅಣ್ಣ ಆಗ್ಬಿಟ್ಟ, ಅದೇ ಹತ್ಕೊಂಡು ಆಡೋಕೆ ಶುರು ಮಾಡಿದ್ರು. ಆ ಇಡೀ ಕಾರ್ಯಕ್ರಮ ಆಗ್ತಿದ್ದಂಗೆ ಎಲ್ಲರೂ ಒಬ್ರಿಗೊಬ್ರು ತಪ್ಕೊಂಡು ಅಳ್ತಾ ಇದ್ದಾರೆ. ಒಂದು ಒಳ್ಳೆ ಕಾರ್ಯಕ್ರಮ ಅದು. ಕಾರ್ಯಕ್ರಮ ಅದು ಹೇಗಿರಬೇಕು, ಯಾರು ಸಂತೋಷ ಆಗಿರ್ಬೇಕಲ್ಲ. ಆದರೆ ನಮ್ಮ ಮನೆಯವ್ರನ್ನ ಕಳ್ಕೊಂಡಿದ್ದ ದಿವಸ ನಮಗೆ ಸೂತಕ ಹೇಗಿರುತ್ತೋ ಆ ಥರದ ಅನುಭವ ರಾಜ್ಕುಮಾರ್. ಅದಕ್ಕೆ ಸತ್ ಇಷ್ಟು ವರ್ಷ ಆದರೂ ಕೂಡ ಅವ್ರು ನಂಗೆ ಜ್ಞಾಪಿಸ್ಕೊಳ್ಳೋ ಬರೋದು ಮತ್ತೊಂದು ಅದೆಲ್ಲ ಇದೆಯಲ್ಲ, ಅದು ಬಹಳ ಅದ್ಭುತ. ಅದಕ್ಕೋಸ್ಕರ ಅವರು ಅಣ್ಣಾರೆ ಅಂತ ಕೂಗ್ತಾರೆ.